ಚಪಾತಿ ಜೊತೆ ಒಳ್ಳೆ ಕಾಂಬಿನೇಷನ್ನು, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೀವು ಒಂದ್ಸರಿ ಟ್ರೈ ಮಾಡಿ. Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಈ ಪಲ್ಯ ಮಾಡೋದು ತುಂಬ ಈಸಿ, ಅಂದರೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ. ಸ್ವಲ್ಪನೇ ಸ್ವಲ್ಪ ಎಣ್ಣೆ ಬಿಟ್ಟು ಅದು ಸ್ವಲ್ಪ ಕಾದಿದ್ದಾದಮೇಲೆ ಈರುಳ್ಳಿ ಮತ್ತು ಈ ಬಿರಿಯಾನಿ ಮಸಾಲ ಇರುತ್ತಲ್ಲ, ಬಿರಿಯಾನಿ ಮಸಾಲ ಎಣ್ಣೆಗೆ ಹಾಕಿ ಅದು ಸ್ವಲ್ಪ ಕಲರ್ ಬಂದಿದ್ದಾದಮೇಲೆ ಈರುಳ್ಳಿನ ಒಂದೇ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಡೀಪ್ ಫ್ರೈ ಮಾಡಿ ಟೊಮೊಟೊನ ಒಳಗಡೆ ಹಾಕ್ಕೊಂಡಿದ್ದೀನಿ. ಏನಕ್ಕೆ ತೋರಿಸಿಲ್ಲ ಅಂತ ಅಂದರೆ ವೀಡಿಯೋ ಆನ್ ಮಾಡಿದ್ದೀನಿ ಅಂದ್ಬಿಟ್ಟು ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ, ಆದರೆ ವೀಡಿಯೋನೇ ಆನ್ ಆಗಿರಲಿಲ್ಲ. ಹಾಗಾಗಿ ಆ ವೀಡಿಯೋನೇ ಸ್ಕಿಪ್ ಆಗಿಬಿಟ್ಟಿದೆ, ವೀಡಿಯೋ ರೆಕಾರ್ಡೇ ಆಗಿರಲಿಲ್ಲ, ಹಾಗಾಗಿ ತೋರ್ಸೋಕ್ಕಾಗಿಲ್ಲ. ಏನಿಲ್ಲ, ಒಗ್ಗರಣೆಗೆ ಏನು ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಸ್ವಲ್ಪ ಬಿರಿಯಾನಿ ಮಸಾಲ ಹಾಕಿ, ಅದಾದಮೇಲೆ ಈರುಳ್ಳಿ ಕ್ವಾಂಟಿಟಿ 1 ಅಥವಾ 2 ತೊಗೊಳ್ಳೋಣ. ಅದಾದಮೇಲೆ ಒಂದೆರಡು ಮೂರು ಟೊಮೊಟೊ ತೊಗೊಂಡಿದ್ದೀನಿ. ಅದು ಚೆನ್ನಾಗಿ ಟೊಮೊಟೊ ಸ್ಮ್ಯಾಶ್ ಆಗೋ ರೀತಿ ಬೇಯಬೇಕಿದ್ರೆ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಹಾಕಿದ್ದಾದಮೇಲೆ ಗರಂ ಮಸಾಲ ಬರುತ್ತಲ್ಲ, ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಗರಂ ಮಸಾಲ ಹಾಕ್ಕೊಂಡು ಸ್ವಲ್ಪ ಅದ್ರದ್ದು ಘಾಟ್ ಸ್ಮೆಲ್ ಹೋಗೋ ತನಕ ಹಾಗೇ ಫ್ರೈ ಮಾಡ್ಕೊತ ಹೋಗಬೇಕು. ತಳ ಏನು ಹಿಡಿಯಲ್ಲ ಇದು. ತರಕಾರಿ ಎಲ್ಲ ಥರ ತರಕಾರಿನೂ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಗರಂ ಮಸಾಲ ಹಾಕಿದ್ದಾದಮೇಲೆ ಖಾರಕ್ಕೆ ಸ್ವಲ್ಪ ಖಾರದ ಪುಡಿ ಮತ್ತು ಸಾಂಬಾರದ ಪುಡಿ ಎರಡು ಮಿಕ್ಸ್ ಮಾಡಿರೋದು ಇಟ್ಕೊಂಡಿದ್ದೀನಿ ನಾನು. ಹಾಗಾಗಿ ಎರಡು ಕೂಡ ಹಾಕಿದ್ದೀನಿ. ಎರಡು ಹಾಕಿದ್ದಾದಮೇಲೆ ಚೆನ್ನಾಗಿ ಅದು ಘಾಟ್ ಸ್ಮೆಲ್ ಹೋಗೋ ತನಕ, ಟೊಮೊಟೊಗೆ ಅಡ್ಜಸ್ಟ್ ಆಗೋ ತನಕ ಫ್ರೈ ಮಾಡ್ಕೊತಾ ಹೋಗಬೇಕು. ಇದು ತುಂಬ ಈಸಿ, ಹಾಗೆ ತುಂಬ ಚೆನ್ನಾಗಿರುತ್ತೆ. ತಿಂತ ತಿಂತ ತಿನ್ನಬೇಕು ಅನಿಸುತ್ತೆ. ಚಪಾತಿಗೂ ಅಷ್ಟೇ, ದೋಸೆಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ. ಈ ಮಿಕ್ಸ್ ತರಕಾರೀಲಿ ಯಾವುದೇ ರೀತಿ ಪಲ್ಯ ಮಾಡಿಕೊಂಡ್ರು ಅಷ್ಟೇ ಸಖತ್ತು ಚೆನ್ನಾಗಿ ಬರುತ್ತೆ. ಆ ಮಿಕ್ಸ್ ತರಕಾರಿ ಜೊತೆಗೆ ಆಲೂಗೆಡ್ಡೆ ಮತ್ತು ಸುವರ್ಣಗೆಡ್ಡೆ ಅಂತ ಬರುತ್ತಲ್ಲ, ಅವೆರಡು ಹಾಕಿದ್ರೆ ಅದ್ರದ್ದು ಕಾಂಬಿನೇಷನ್ ಸೂಪರಾಗಿರುತ್ತೆ. ನೀವೊಮ್ಮೆ ಟ್ರೈ ಮಾಡಿ ಯಾವ ಥರ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದು ಎಣ್ಣೆ ಬಿಡೋ ತನಕ ಹಾಗೇ ಫ್ರೈ ಮಾಡ್ಕೊತ ಹೋಗಬೇಕು. ಅದೇನು ತಳ ಏನು ಹಿಡಿಯಲ್ಲ. ಬೇಕಿದ್ದರೆ ಚಪಾತಿ ಲಟ್ಟಿಸ್ಕೊಳೋದಿದ್ರೆ ಲಟ್ಟಿಸ್ಕೊಬೋದು. ಯಾವುದೇ ರೀತಿ ಇದಕ್ಕೆ ಮಸಾಲ ರುಬ್ಕೊಬೇಕು ಅನ್ನೋ ಟೆನ್ಷನ್ ಇರಲ್ಲ. ಹಾಗೆಯೇ ಬೇಗ ಎದ್ದು ಮಾಡಬೇಕು ಅನ್ನೋದೇನಿರಲ್ಲ. ಆರಾಮಾಗಿ ನಿಧಾನಕ್ಕೆ ಮಾಡ್ಕೊಬೋದು. ಬೇಗ ಕ್ವಿಕ್ಕಾಗಿ ಆಗುತ್ತೆ. ಏನಿಲ್ಲ, ವಿಷಲ್ ಹಾಕ್ಸಿದ್ರೆ ಮುಗಿಯುತ್ತೆ. ಇವಾಗ ಎಣ್ಣೆ ಬಿಡೋದು ಕಾಣಿಸ್ತಿದೆ ಅಲ್ವಾ ನಿಮಗೆ? ಎಣ್ಣೆ ಬಿಡ್ತಾ ಇದೆ ಅನ್ನೋವಾಗ ತರಕಾರಿ ಎಲ್ಲ ಕಟ್ ಮಾಡಿರೋದು, ಎನಿ ಒಂದು ತರಕಾರಿ, ಯಾವುದೇ ತರಕಾರಿ ಇದ್ರೂ ಕಟ್ ಮಾಡ್ಕೊಬೇಕು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ನೀಟಾಗಿ ತೊಳೆದಿದ್ದಾದಮೇಲೆ ಎಲ್ಲ ತರಕಾರಿನೂ ಕೂಡ ಹಾಕ್ಕೊಂಡಿದ್ದೀನಿ. ನಾನೊಂದು 3-4 ಥರ ತರಕಾರಿಗಳು ತೊಗೊಂಡಿದ್ದೀನಿ. ಕ್ಯಾರೆಟು ಮತ್ತು ಹೂಕೋಸು, ಎಲೆಕೋಸು, ಮತ್ತು ಸುವರ್ಣಗೆಡ್ಡೆ, ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಮತ್ತು ಬೀನ್ಸು ಕೂಡ ತೊಗೊಂಡಿದ್ದೀನಿ. ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿದ್ದಾದಮೇಲೆ ಚೆನ್ನಾಗಿ ಅದಕ್ಕೆ ಹೊಂದ್ಕೊಳ್ಳೋ ರೀತಿ ಅದಕ್ಕೊಂದು ಮಿಕ್ಸ್ ಕೊಡೋಣ. ಮಿಕ್ಸ್ ಆದಿದ್ದಾದಮೇಲೆ ಮೊದಲೇ ಸ್ವಲ್ಪ ಉಪ್ಪು ಹಾಕಿದ್ದೀವಿ, ನೋಡಿಕೊಂಡು ಟೇಸ್ಟ್ನ ಉಪ್ಪು ಹಾಕ್ಕೊಬೋದು. ನೆಕ್ಸ್ಟ್ ಬೇಕಿದ್ರೂ ಉಪ್ಪು ಹಾಕ್ಕೊಬೋದು, ಅದರಿಂದ ನಾನು ಉಪ್ಪು ಹಾಕ್ತಿಲ್ಲ. ಇವಾಗ ತರಕಾರಿ ಎಲ್ಲ ಕೂಡ ತೊಳೆದು ಹಾಕಿದ್ದಾದಮೇಲೆ ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಕಾಯಿ ತುರಿ ಬೇಕಿದ್ದರೂ ಮೇಲೆ ಹಾಕ್ಬೋದು. ನಾನೇನು ಕಾಯಿ ತುರಿ ಹಾಕ್ತಿಲ್ಲ, ಇದ್ದರೆ ಹಾಕೋಬೋದು, ಅದು ಆಪ್ಷನಲ್ ಅಷ್ಟೇ. ಈ ಥರ ಈಸಿಯಾಗಿ ಎಷ್ಟು ಬೇಗ ಕ್ವಿಕ್ಕಾಗಿ ಆಗುತ್ತೆ ಅಲ್ವಾ? ಇನ್ನು ಯಾಕೆ ತಡ ಮಾಡ್ತೀರಾ? ಒಂದು ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಲೇಬೇಡಿ. ಸೂಪರಾಗಿರುತ್ತೆ. ಚಪಾತಿಗಂತೂ ಹೇಳಿ ಮಾಡಿಸಿದ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಮ್ಮನೆ ಜನಕ್ಕೆ ಎಲ್ಲರಿಗೂ ತುಂಬ ಇಷ್ಟ. ಹಾಗೆ ಪಾಪು ಕೂಡ ತಿಂತಾನೆ ಅಂತ ಅಂದರೆ ನೀವೇ ನೋಡ್ಬೋದು, ಪಾಪು ಕೂಡ ಹೆಂಗೆ ತಿಂತಾನೆ ಅಂತ ಅಂದರೆ, ಆ ಪಲ್ಯಗಳು ಮಕ್ಳುಗಳು ಪಲ್ಯ ಅಂದರೆ ಇಷ್ಟಪಡಲ್ಲ ಅಲ್ವಾ? ಈ ಥರ ಪಲ್ಯ ಮಾಡಿಕೊಡಿ. ಅದು ಸ್ಮ್ಯಾಶ್ ಆಗೋ ರೀತಿ ಬೇಯಿಸ್ಕೊಬೇಕು. ಒಂದು 2-3 ವಿಷಲ್ ಹಾಕ್ಸ್ಕೊಂಡ್ರೆ ಸಾಕಾಗುತ್ತೆ. ಒಂದೇ ವಿಷಲ್ ಸಾಕು ನಾವು ತಿನ್ನೋದಿದ್ರೆ, ಮಕ್ಕಳು ತಿಂತಾರೆ ಅನ್ನೋದಿದ್ರೆ 2-3 ವಿಷಲ್ ಹಾಕ್ಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಅದು ಬಾಯಲ್ಲಿ ಚೆನ್ನಾಗಿ ಜಗ್ದಿ ತಿನ್ನಬೇಕು ಅನ್ನೋದೇನಿರಲ್ಲ, ಚೆನ್ನಾಗಿ ಬೆಂದಿರುತ್ತೆ ಅಲ್ವಾ? ಆರಾಮಾಗಿ ಗ್ರೇವಿ ಜೊತೆಯೇ ತರಕಾರಿ ಕೂಡ ಚೆನ್ನಾಗಿ ಬೆಂದೋಗಿರುತ್ತೆ, ಸೂಪರಾಗಿರುತ್ತೆ. ಒಮ್ಮೆ ಟ್ರೈ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ. ನೆಕ್ಸ್ಟು ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ.